ಯಾಕೆ ಬೇ ಅಮ್ಮ ಕೂತೀರಾ? ನಾಷ್ಟ ಆಯ್ತು? ಹ್ಞೂ ಆಯ್ತು ನೋಡುವ ಯಶೋದ, ನಿಂದಾಯ್ತಾ? ಹ್ಞೂ ಆಗೈತೆ ಬೇ, ಆಗೈತಿ. ಈ ಕಡೆ ಅಲ್ವಾ, ಈ ಕಡೆ ಹೊಂಟಿಯಲ್ಲ? ಈ ಕಡೆ ನಮ್ಮ ನಾದ್ನಿ ಆರ್ತಿಯವ್ರ ಮನೆಗೆ ಹೊಂಟಿದ್ದೆ, ಒಂದಿಟ್ಟು ಕೆಲಸ ಇತ್ತು ಅದಕ್ಕೆ ಹೊಂಟಿದ್ದೆ. ಹ್ಞೂ ಹೌದನಾ? ಹ್ಞೂ ಹ್ಞೂ ನಿಮ್ಮವ್ವ ಆರಾಮದಾಳ? ಹ್ಞೂ ಆರಾಮದಾಳ ಬೇ. ಆಕಿನೇ ಒಂದು ಸ್ವಲ್ಪ ನೆಮ್ಮತ್ತೆ ಯಾಕ ನೆಗಡಿ ಬಂದೈತನ, ಅದಕ್ಕೆ ಗುಳಿಗೆ ತೊಗೊಂಡು ಹೋದ್ರಾಯ್ತು, ಆಕಿಗೂ ಆರ್ತಿಗೂ ಹಂಗೆ ಆರ್ತಿಯವ್ರ ಮನೆಗೆ ಹೋಗಿ ಬಂದ್ರಾಯ್ತಂತ ಹೊಂಟಿದ್ದೆ. ಯಾಕೆ ಹೊಸಕ್ಕೂ ನಿಂದಾಯ್ತಾ ನಾಷ್ಟ? ಹ್ಞೂ ಆಗೈತೆ ನೋಡಕ್ಕ, ನಂದು ಆಗೈತೆ ನಾಷ್ಟ. ಈಗೇನು ಹೊಲಕ್ಕೆ ಗಿಲಕ್ಕೆ ಹೋಗುದಿಲ್ಲನ? ಏನು ಮಾಡಕ್ಕೆ ಕೊಟ್ಟಿರ? ಇಲ್ವಾ, ಎಲ್ಲಿಂದ ಕೊಡೋಣ ಹೊಲಕ್ಕೆ? ಸಕ್ಕು ಏನಿಲ್ಲ, ನಾನೇ ಹೋಗಿ ಹೋಗಿ ಬರ್ತೀನಿ ಈಗ. ಮತ್ತು ಆಳುಗಳಿಂದಿಟ್ಟು ಬಂದಿರ್ತಾರ, ಎಲ್ಲ ಕೂಡಿ ಒಂದಿಟ್ಟು ಹೊಲ ಐತಿ, ಮತ್ತು ಏನು ನೋಡು ಅದ್ರಾಗೆ ಮಾಡ್ಕೊಂಡು ಹೋಗ್ಬೇಕಲ್ವ. ಮತ್ತು ನಮ್ದೇನು ಹಿಂದೆ ಅಳ್ತೈತೆ ಈಡೆಗೆ ಇಲ್ಲ, ಅದೇ ಒಂದಿಟ್ಟು ಹಿರಿಯರು ಮಾಡಿದ್ದು ಮನೆ ಐತಿ, ಅದೊಂದಿಟ್ಟು ನಮ್ಮದು ಚಲೋ ನಡೆದೈತೆ ಬಾಳೆ. ಇಲ್ಲಾಂದ್ರೆ ಬಾಡಿ ಕೊಡೋದಿತ್ತಂದ್ರೆ ಎಟ್ಗೋಳೆವ ನಮ್ಮದು. ಹ್ಞೂ ಹ್ಞೂ ಮತ್ತು ಅದು ಹೆಂಗೆ ಈಡಾಗ್ತೈತೆ ತಗೋ. ಬರ್ತೀನಿ ತಗೋರ್ವ, ಲೇಟ್ ಆಕೈತೆ ಮತ್ತು ನಮ್ಮ ಬೇಕನಕ್ಕ ಮನ್ಯಾಗ, ಅದಕ್ಕೆ. ಹ್ಞೂ ಹ್ಞೂ ಆಯ್ತು ಅಕ್ಕ, ಹೋಗ್ಬಾ. ಅಲ್ಲ ಸಕ್ಕು, ಆಕಿ ನೋಡಿದೇನೆ ಗಂಡ ಸತ್ರು ಹೆಂಗೆ ಕುಂಕುಮ ಬಳಿ ಎಲ್ಲ ಹೆಂಗೆ ಹಾಕೊಂಡು ಅಡ್ಡಾಡಕತ್ತ, ಬುದ್ಧಿರೇ ಎಲ್ಲಿಟ್ಟ ಯಾರಿಗೂ ಗೊತ್ತು. ತಿರುಗಿ ವಯಸ್ಸಿಗೆ ಬಂದ ಮಗಳದ ಹಿಂಗಿರ್ಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ. ಎಂತೆಂಥವ್ರದ್ದು ಊರಾಗ ರಗಡ್ ಬಂದಿದ್ದು ನೋಡಿ ಊಟದಾಗ ನಿಂದ ಇಲ್ಲಿ ತನ ಗೊತ್ತಾಗಲ್ಲ ಇಟ್ಟು. ನೀ ಯಾಕೆ ಹಂಗಂತೀವಿ? ಅದು ಅವ್ರವ್ರ ಇಷ್ಟ. ಮತ್ತೇನು ಗಂಡ ಸತ್ರೇನು ಎಲ್ಲ ತೆಗಿಬೇಕತ್ತೇನು ಇದು ಐತನ? ನಿಮ್ಮ ಕಾಲದಾಗ ಅದು ಎಲ್ಲ ಇತ್ತು, ಈಗ ಯಾರೂ ಹಂಗೆ ಮಾಡೋದಿಲ್ಲ. ಆಕಿ ಮೊದಲೇ ಗಂಡನ ಮೇಲೆ ಭಾಳ ಪ್ರೀತಿ ಇದ್ಲು, ಗಂಡ ನನ್ನ ಜೊತೆನೇ ಅದನ, ಗಂಡ ನನ್ನ ಮನಸ್ಸಿನಾಗೆ ಅದನ, ಅವ ಸತ್ತಿಲ್ಲ ಅನ್ನೋ ಭಾವನೆ ಇಟ್ಕೊಂಡೆ ಆಕಿ ಕುಂಕುಮ ಬಳಿ ಎಲ್ಲ ಹಾಕೊಂಡು ಅಡ್ಡಾಡತ್ತಾಳ. ಆಕಿ ಮಂದಿಗೆ ಮಂದಿ ಮಾತಿಗೆ ಚುಚ್ಚು ಮಾತಿಗೆ ಆಕಿ ತಲೆನೇ ಕೆಡಿಸೋದಿಲ್ಲ ಆಕಿ ಯಶೋದಕ್ಕ. ಆಕಿಂದ ಏನು ತಪ್ಪಿಲ್ಲ. ಮತ್ತು ಹುಟ್ಟದಾಗೆ ಬಂದಿರ್ತಾವಲ್ಲ ಎಲ್ಲ ಕುಂಕುಮ ಬಳಿ ಹೂವು ಎಲ್ಲ ಬಂದಿರ್ತಾವು, ತಾಳಿ ಅಷ್ಟಿರಲ್ಲ, ಕಾಲುಂಗುರ ಅಷ್ಟೇ ಇರೋದಿಲ್ಲ. ಅಯ್ಯ ನೀನು ಆಕಿನೇ ಅದು ಬಿಡು, ನೀನು ಅದು ಹಂಗೆ ಮಾತಾಡ್ತಿ. ಇಲ್ಲಾರ ಸಂಪ್ರದಾಯ ಹುಟ್ಟಾಕೋದಿರ್ತೈತನ? ಇಲ್ಲಾರ ಸಂಪ್ರದಾಯ ಅನ್ನಕ್ಕೆ ಎಲ್ಲೈತಿ ಬೇ, ಎಲ್ಲೈತಿ? ಅದು ನಾವು ಹುಟ್ಟು ಹಾಕೊಂಡಿರೋದು. ಯಾವುದು ಸಂಪ್ರದಾಯ ಜಾತಿ ಗೀತಿ ಯಾವ್ದು ಯಾವುದು ದೇವ್ರು ಮಾಡಿಲ್ಲ, ಅದು ನಾವು ಮಾಡ್ಕೊಂಡಿರೋದು. ಜಾತಿ ಅಂದ್ರೆ ಎರಡೇ, ಒಂದು ಗಂಡು ಜಾತಿ ಒಂದು ಹೆಣ್ಣು ಜಾತಿ, ಎರಡೇ ಜಾತಿ. ಉಳಿದಿದ್ದೆಲ್ಲ ಈ ಸಂಪ್ರದಾಯ ಪದ್ಧತಿ ಅದು ಇದು ಎಲ್ಲ ಮಾಡ್ಕೊಂಡಿದ್ದು ಮನುಷ್ಯ, ಅದು ನಾವೇ, ಅದು ದೇವರಲ್ಲ. ಮೊದಲಿನಿಂದನೇ ಎಲ್ಲ ಹುಟ್ಟಿದಾಗಿನಿಂದ ಬಂದೇ ಇಲ್ಲದು ಏನು. ಈ ಹಿಂದಿನ ಕಾಲದ ಹಿರಿಯರಿಗೆ ಎಷ್ಟು ಹೇಳಿದ್ರು ಕೆಲವೊಬ್ಬರಿಗೆ ಅರ್ಥನೇ ಆಗೋದಿಲ್ಲ. ಏ ಹಂಗೆ ಮಾಡ್ಬೇಕನ್ನು ಹಿಂಗೆ ಮಾಡ್ಬೇಕನ್ನು ಬರೇ ಹಿಂದೆ ಗೋಜು ಕಟ್ಟಿದ್ದು, ಚುಚ್ಚಿ ಮಾತಾಡೋದು, ಬರೇ ಈ ರೀತಿನೇ ಅವ್ರದ್ದು ಮೈಂಡ್ಸೆಟ್ ಇರ್ತೈತಿ. ಎಲ್ಲರೂ ಹಿಂಗೆ ಇರ್ತಾರಂತಲ್ಲ. ಕೆಲವೊಂದು ಕಡೆ ಹಳ್ಳಿ ಒಳಗೆ ವಿಲೇಜ್ ಸೈಡೆಲ್ಲ ಇದು ಭಾಳ ಐತ್ರಿ, ಇನ್ನಾದರೂ ಭಾಳ ಐತಿ. ಅದು ಅಪ್ಡೇಟ್ ಆಗುವಂಥ ಜನ ಕಡಿಮೆ ಈಗ ಈಗಿನ ಜನ್ರೇಷನ್ಗೆ. ಹಾಗಾಗಿ ಈಗ ಬರ್ಬರ್ತಾ ಎಲ್ಲನೂ ಹಂಗೆ ಇರಲ್ಲ. ಹಳ್ಳಿ ಕಡೆ ಇದೆಲ್ಲ ಅದು ಇದು ಮಾತಾಡೋದು ಹಿಂಗೆ ಮಾತಾಡೋದು ಹಂಗೆ ಹಿಂಗೆ ಅಂತ ಭಾಳ ಐತಿ. ಆದರೂ ಅಂಥದ್ರೊಳಗೂ ಆಕಿ ಯಶೋದ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಯ್ಯೋ ಶಿಲ್ಪ, ಆರಾಮದೇನವ? ಇಲ್ಲೇ ಒಂದೇ ಊರಾಗಿದ್ದು ಭಾಳ ದಿನ ನೋಡ್ದಂಗೆ ಆಯ್ತು ನೋಡು. ನಾಷ್ಟ ಆಯ್ತು?
ಹ್ಞೂ ಆರಾಮದೀನಿ ಅಕ್ಕ, ಆರಾಮದೀನಿ. ನೀ ಅಲ್ಲಿ ಈ ಕಡೆ ಹೊಂಟಿದ್ದಲ್ಲ?
ನಾ ಇಲ್ಲೇ ಈ ಕಡೆ ಆರ್ತಿಯವ್ರ ಮನೆಗೆ ಹೊಂಟಿದ್ವಿ. ನಮ್ಮ ಅವ್ವ ಒಂದಿಟ್ಟು ಆರಾಮಿರ್ಲಿಲ್ಲ, ಅದಕ್ಕೆ ಗುಳಿಗಿನೂ ತಂದಾಯ್ತು, ತಂದ್ರಾಯ್ತು. ಮತ್ತೆ ಆಕಿ ಒಂದಿಟ್ಟು ಭೇಟಿ ಆದ್ರಾಯ್ತು ಅಂತಂದು ಆಕಿನೂ ಭಾಳ ದಿನ ಮನೆಗೆ ಬಂದಿಲ್ಲ, ಕರಿತೀನಿ ಒಂದಿಟ್ಟು ಬಂದು ಹೋಗತ್ತಂದು ಅದಕ್ಕೆ ಹೊಂಟಿದ್ದೆ ನೋಡಿ ಕಡೆ.
ಹೌದನಾ? ಹಾಂ ಹಾಂ ಹಾಂ. ನಾನು ಇವನಿಗೆ ಆರಾಮಿಲ್ಲ ಪಾಂಡ್ಯಾಗ, 2 ದಿನ ಜ್ವರ ಬಂದವ, ಕಡಿಮೆ ಗುಳಿಗೆ ಕೊಟ್ಟೆ ಒಂದೆರಡು ದಿನ, ಹೊಟ್ಟೆ ಕಡಿಮೆನೇ ಆಗಲ್ಲ. ಜ್ವರ ಬಂದು ಬಂದು ಬಿಟ್ಟು ಬಿಟ್ಟು ಬರಕತ್ತಾವು.
ಬರುದು ಬಿಡುದು ಬರುದು ಹಿಂಗಾಗತ್ತಾವ. ಅದಕ್ಕೊಂದು ಇಂಜೆಕ್ಷನ್ ಚುಚ್ಚಿಸ್ಕೊಂಡ್ ಬರ್ಬೇಕಂತಂದು ಇಲ್ಲೇ ದವಾಖಾನಿಗೆ ಹೊಂಟೀನಿ. ಅದಕ್ಕೆ ಹಿಂಗ್ ಚುಚ್ಚುತ್ತಾರ ಬಾ ಅಂತಂದು ಅಟ್ ಮುಖ ಸಣ್ಣ ಮಾಡ್ಕೊಂಡು ಒಲ್ಲೆ ಒಲ್ಲೆ ಅನ್ನಕತ್ತಾನ.
ಏ ಹೌದನ ಪಾಂಡು, ಅದೇನು ಬ್ಯಾನ್ ಆಗೋದಿಲ್ಲ, ಇಂಜೆಕ್ಷನ್ ಚುಚ್ಚಿದ್ದಾಗ ಗೊತ್ತಾಗೋದಿಲ್ಲ ಅದು, ಅದಕ್ಕೆ ಕಟ್ಟ ಅಂಜ್ತಾರನ. ಹೋಗಿ ಇಂಜೆಕ್ಷನ್ ಮಾಡ್ಸೊಂಬಂದ್ರ ಜಲ್ದಿ ಜ್ವರ ಕಡಿಮೆ ಆಕ್ಕಪ್ಪ, ನಿನಗೆ ಸುಸ್ತು ಅದು ಇದು ಕಡಿಮೆ ಆಕೈತಿ, ನಿನಗೆ ಚಲೋ ಅಲ್ಲನ, ಮತ್ತೆ ಹೆಚ್ಚಿಗಾದ್ರೆ ಏನು ಮಾಡ್ತಿ ಅದಕ್ಕೆ. ಏ ಹುಚ್ಚ ಅಳಬಾರ್ದಪ್ಪ, ಅದೇನು ಇಂಜೆಕ್ಷನ್? ಯಾಕೆ ಮೊನ್ನೆ ನಮ್ಮ ಮನೆ ಬಾಜು ಒಂದು ಹುಡುಗ ಆರಾಮಿದ್ದಿದ್ದಿಲ್ಲ, ಯಾರು ಮಾಡ್ಸ್ಕೊಂಬಂದ ನಾವು ಏನಾಗಿಲ್ಲ ಜಿಗದಾಡ್ಕೊತ ಬಂದ ಹುಚ್ಚಪ್ಪನಿ.
ಇದು ಅಂಕಿತ ಯಾವಾಗ ಬಂದೆ? ನಿನ್ನೆ ಲೇಟಾಗಿ ಬಂದನ?
ಏ ಯಾವಾಗ ಬಂದ್ಲಂದ್ರ ಶೀತಲ್ ಯಾವಾಗ ಬಂದ ಮನೆಗೆ? ಮತ್ತೆ ಅವಾಗೆ ಬಂದ ಆಕಿನೂ.
ಹಾ ಹೌದನ? ಆಕೆ ಆರಕ್ಕೆ ಬಂದಾವ, ಶೀತಲ್ ಆರಕ್ಕೆ ಬಂದಾಳ, ಅಂಕಿತನ ಆರಕ್ಕೆ ಬಂದಾನ. ಮತ್ತೆ ಏನ್ ಅಕ್ಕಿ ಹೇಳೋದ್ರಾಗ ಏನ್ ಕೇಳಿಸ್ಕೊಂಡೆ ಏನ್ ಮಾಡಿನೆ. ಮತ್ತೆ ಯಾರ ಆಂಟಿ ಬರ್ತಾರಂತ, ಅದಕ್ಕೆ ನಮ್ಮ ಆಂಟಿ ಬರ್ತಾಳಲ್ಲ, ನೀ ಹೋಗು, ನಾ ಅವ್ರನ್ನ ಕರ್ಕೊಂಡ್ ಹೊಕ್ಕಿನ ಮನೆಗೆ ಅಂತ ಅನ್ಲತ್ತವ. ಅದಕ್ಕೆ ಹಿಂಗಾಗಿ ಆಕಿ ನಿಂತ ಇಲ್ಲ ಅಷ್ಟು ಕೂಡ ಹೋಗ್ಬಿಡುನು ಅಂತ ಅಂದ. ಈಕಿ ಮತ್ತಿಲ್ಲ, ನೀ ಹೋಗಿ ಕರ್ಕೊಂಬ ಅನ್ನಟ್ಲೆ. ಆಯ್ತಣ್ಣ ಹೋಗಿ ಕರ್ಕೊಂಬರ್ತೀನಿ ನಿಂದಿರತ್ತ ನಿಂದ್ರಿಸಿ ಹೋದಕ್ಕೆ ಆಮೇಲೆ ಇಲ್ಲ ಅವ್ರು ಲೇಟ್ ಆಗುತ್ತ, ಅವ್ರದ್ದು ಇನ್ನ ಇದಾಗುತ್ತಾ, ಅವ್ರಿಗೆ ತಲೆನೂ ಸತ್ತಿತ್ತ, ನಾ ಹೋಗಿನಿ ನೀ ಹೋಗ್ಬಿಡು, ಹಿಂದಿನ ಬಸ್ಸಿಗೆ ಬಂದ್ಬಿಡು ಅಂತ ಏನ ಅನ್ಲಂತ. ಹಂಗಾಗಿ ನಮ್ಮ ಶೀತಲ್ ಬಂದವ ಆರಕ್ಕೆ, ಮತ್ ನಾ ಆಕಿನೂ ಬಂದ ಅಂತ ಮಾಡಿದೆ. ಯಾ ಆಂಟಿ?
ಹಾಂ ಹೌದನ? ಹಾಂ ಹಾಂ ಹಾಂ.
ಏನ್ ಯೋಚನೆ ಮಾಡ್ತೀಯಾ ಯಶೋದಕ್ಕ? ಈಗ ಮತ್ತೆ ಹೌದು ಹೌದು ಅಂತೆಲ್ಲ ಗೊತ್ತಿಲ್ಲ ನಿನ್ ಮಗಳು ಬಂದಿದ್ ನಿನಗೆ?
ಏ ಹಂಗೇನಿಲ್ವಾ, ನಂಗೆ ನೆನಪೈತಿ, ಹಂಗೆ ಒಂದೊಂದು ಯಾವ್ದಾರು ಗುಂಗ್ನ್ಯಾಗ ಮರ್ತಿರ್ತೀನಿ ನಾನು, ಹಂಗಾಗಿ ನೆನಪಿರುವುದಿಲ್ಲ.
ಹೌದನ? ಯಾವ್ದ ಆಂಟಿ ಅತ್ತಲ್ಲ ಬಂದ್ರನ? ಯಾ ಆಂಟಿ ನಾನು ನೋಡೇ ಇಲ್ಲಿ ಬಿಡುವ, ಯಾರು ನಿಮ್ ದೂರ ಸಂಬಂಧಿಕರನ?
ಹಾಂ ಹಾಂ ಹಾಂ, ನಮ್ಮ ದೂರ ಸಂಬಂಧಿಕರೇ. ನಿನ್ನೆ ಬಂದು ಹಂಗೆ ನಿನ್ನೆ ಹೋಗೇ ಬಿಟ್ರವ. ಹಂಗೆ ನಮ್ಮ ಅವ್ವಾರ ಕಡೆಯವರು ಮತ್ತು ಮಾತಾಡ್ಸಕ್ಕೆ ಬಂದಿದ್ರು ಅವರು, ಮತ್ತು ನಮ್ಮ ಅವ್ವ ಮತ್ತು ಬಂದು ಇಲ್ಲಿ ಭಾಳ ದಿನ ಆಯ್ತಲ್ಲ, ಹಾಗಾಗಿ ಮಾತಾಡ್ಸಕ್ಕೆ ಬಂದಿದ್ರು ಅವರು. ಅದಕ್ಕೆ ಮಾತಾಡ್ಸಿ ನಿನ್ನೆ ಹೋಗ್ಬಿಟ್ರು. ಅವ್ರಿಗೆ ಮನೆಗೆ ಗೊತ್ತಿಲ್ಲಲ್ಲ, ಮತ್ತು ಅದಕ್ಕೆ ಆಕಿಗೆ ನಿಂತು ಕರ್ಕೊಂಬ ಅಂತ ಹೇಳಿದ್ದೆ.
ಹಾ ಹೌದನ, ಬೇಷ್ ಆಯ್ತು ತಗೋ. ಮತ್ತೆ ಅವರು ಹಿರೇ ಮನುಷ್ಯರು, ಮತ್ತು ಹೋಗೇ ಬಂದು ಭಾಳ ದಿನ ಆಗಿರ್ತೈತಿ, ಇಲ್ಲೇ ಬಂದು ಭಾಳ ದಿನ ಆಯ್ತು, ಮತ್ತೆ ಹಂಗಾಗಿ ಅವರು ನೋಡಕ್ ಬರ್ತಾರೆ.
ಹ್ಞೂ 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 ಆಯ್ತು, ನಂದು ಕೆಲಸ ಐತಿ, ಲೇಟ್ ಆಕೈತಿ, ನಮ್ಮ ಅವ್ವ ಬೇಕು ಇರ್ತಾವ ಮನ್ಯಾಗ, ನಾ ಅದಕ್ಕೆ ಹೋಗ್ತೀನಿ. ಆರ್ತಿ ಒಂದಿಟ್ಟು ಭೇಟಿ ಆಗೋದೈತಿ, ಭೇಟಿಯಾಗ ನಾ ಹೋಗ್ತೀನಿ.
ಆಯ್ತು ತಗೋ, ನಾನು ಹೋಗ್ತೀನಿ, ಇವನ ಮತ್ತೆ ಅಳಕತ್ತನ ಹೋಗ್ತೀನಿ ನಾನು.
ಆಯ್ತು ಹೋಗಿ ಬಾ. ಶಿಲ್ಪ ಯಾಕೆ ಹಿಂಗಂದ್ಲು? ಯಾ ಆಂಟಿ ನನಗೆ ಗೊತ್ತಿಲ್ಲ. ಮತ್ತು ಶೀತಲರ ಆರಕ್ಕೆ ಬಂದ ಅಂತ ಹೇಳ್ತಾಳ. ಈಕಿಯರ ನಿನ್ನೆ 7, 7:30 ಆಗಿತ್ತು ಟೈಮ್ ಬಂದಾಗ. ಏನಾಗತ್ತೈತಿ?
ಇಲ್ಲಿ ಯಶೋದ ಚಿಂತೆಯೊಳಗ ಮುಳುಗಿ ಬೀಳ್ತಾಳ. ನಿನ್ನೆ ತನ್ನ ಮಗಳು ಹೇಳಿದ ಮಾತಿಗೂ ಈಗ ಶಿಲ್ಪಾ ಹೇಳೋರ ಮಾತಿಗೂ ಒಂದಕ್ಕೊಂದು ಏನು ಸಂಬಂಧನೇ ಇರುವುದಿಲ್ಲ. ಅಕ್ಕಿ ಹೇಳಿರ್ತಾಳ ಮಗಳು, ಇಲ್ಲ ನಾನು ಶೀತಲ್ ಕೂಡ ಬಂದೀವಿ, ಎಕ್ಸ್ಟ್ರಾ ಕ್ಲಾಸ್ ಇತ್ತು ಹಂಗ ಹಿಂಗಂತ ಏನೇನೋ ಒಂದು ಹೇಳಿರ್ತಾ ಮಣ್ಣು ಮಸಿ. ಆಮೇಲೆ ಈಗ ಶಿಲ್ಪಾ ಹೇಳ್ತಾಳ, ಇಲ್ಲ ನನ್ನ ಮಗಳು ನಿನ್ನೆ ಆರಕ್ಕೆ ಬಂದ್ಲು ಅಂತ ಹೇಳ್ತಾ. ಇಲ್ಲೇ ಆಕಿಗೆ ಗೊಂದಲಕ್ಕೀಡಾಗ್ತಾ ಯಶೋದ, ಏನಿದು ಹಿಂಗ್ಯಾಕಾಗತೈತಿ, ಏನ್ ಆಗತೈತಿ ನನ್ನ ಜೀವನದಾಗ, ಏನೂ ಅರ್ಥ ಆಗೋದಿಲ್ಲ. ಆದರೂ ಆಕಿ ಶಿಲ್ಪನ್ ಮುಂದೆ ಬಿಟ್ಕೊಡಲ್ಲ. ಇನ್ನೇನು ನಾ ಹಿಂಗೆ ಹೇಳಿದ್ರೆ ನನ್ನ ಮಗಳ ಮೇಲೆ ಎಲ್ಲರೂ ಸಂಶಯ ಗಡ್ತಾರ, ಈಕಿ ಸರಿ ಇಲ್ಲ, ಏನೋ ನಡೆದೈತಿ ಅನ್ನೋ ಲೆಕ್ಕಕ್ಕೆ ಎಲ್ಲರೂ ಸಣ್ಣ ಕಡ್ಡಿ ಹೋಗಿ ಗುಡ್ಡ ಮಾಡ್ತಾರಂತಂದು, ಇಲಿ ಹೋದ್ರೆ ಹುಲಿ ಹೋಯ್ತು ಅನ್ನೋ ಲೆಕ್ಕಕ್ಕೆ ಜನ ಎಲ್ಲ ಮಾತಾಡ್ಕೋತಾರ ತಂದು ಅಷ್ಟೇ ಆಕಿ ಮ್ಯಾನೇಜ್ ಮಾಡಿಬಿಡ್ತಾಳ್ರಿ. ಮುಂದಿನ ಯಶೋದ ಏನು ಮಾಡ್ತಾಳ, ಹ್ಯಾಂಗ ಮಗಳು ಏನು ದಾರಿ ತಪ್ಪಕತ್ತ ಅನ್ನೋದು ಆಕಿಗೆ ಗೊತ್ತಾಗ್ತೈತೆ ಏನು ಎತ್ತ ಅಂತ ಮುಂದಿನ ಇದ್ರೊಳಗೆ ನೋಡ್ಕೊಂತ ಹೋಗೋಣಂತೆ.
ಆರ್ತಿ ಆರ್ತಿ ಏನು ಮಾಡತ್ತೀವ? ಅಯ್ಯ ಬಾ ವೈನಿ ಬಾ, ಕುಂದ್ರ ಬಾ, ಕುಂದ್ರ ಆರ್ತಿ, ನೀನು ಕುಂದ್ರ. ಏನ್ವ ನಾಷ್ಟ ಆಯ್ತನ? ಮನೆಗೆ ಬಂದೇ ಇಲ್ಲಲ್ಲ, ಯಾಕ ನಿಮ್ಮ ಅಣ್ಣ ಇಲ್ಲಂದ್ರೆ ಬರಬಾರ್ದಂತ ಐತನ? ಹಂಗೇನಿಲ್ವಾ ವೈನಿ, ನಂದು ಒಂದಿಟ್ಟು ಕೆಲಸ ಭಾಳ ಇತ್ತೀಗ, ಅದಕ್ಕೆ ಹಾಗಾಗಿ ಗಾರ್ಮೆಂಟ್ಸ್ಗೆ ಹೋಗ್ತೀನಲ್ಲ, ಮತ್ತು ಕೆಲಸ ಭಾಳ ಇತ್ತು, ಏನೋ ಲೋಡ್ ಬಂದಿದ್ದು, ಹಾಗಾಗಿ ಕೆಲಸ ಭಾಳ ಇತ್ತು. ಈಗ ಯಾರಿಗೂ ಸೂಟಿನೇ ಕೊಟ್ಟಿಲ್ಲ. ಮುಂಜಾನೆ ಹೋದ್ರೊಮ್ಮೆ 8, 8:30, 9ಕ್ಕೆ ಬರ್ತಿದ್ದೆ, ಮತ್ತು ಬಂದು ಮತ್ತೆ ಅಡ್ಗೆ ಮಾಡ್ಕೊಂಡು ಉಂಡು ಮಕ್ಕಳದ್ರಾಗೆ ರಗಡ್ ರಗಡ್ ಹಾಕಿತ್ವ, ಅದಕ್ಕೆ ಬರೋದಾಗಿಲ್ಲ ನನಗೆ. ನಾನು ಅದೇ ಅನ್ಕೊಂಡೆವ, ನಾ ಏನು ಬೇರೆಯವ್ರ ವೈನಿಯರ್ ಗತೆ ಇಲ್ವಾ, ನಾನು ನನ್ನ ತಂಗಿನ ಚಂದಗೆ ತಿಳ್ಕೊಂಡಿದ್ದು, ನನಗೂ ಅಕ್ಕ ತಂಗಿಯರಿಲ್ಲ ಯಾರಿಲ್ಲ, ಅಕ್ಕ ತಂಗಿಯರು ಇದ್ರು ಇರ್ಲಿಕ್ಕಂದ್ರು ನಾನು ನಿನಗೆ ಅಷ್ಟ ಪ್ರೀತಿ ತೋರಿಸ್ತಿದ್ನವ. ನಾವು ಹೊರಗಿನಿಂದ ಬಂದವರು, ನಿನ್ನ ತವ್ರ ಮನೆ ನಿನಗೆ ಬರಕ್ಕೆ ಹೋಗಬೇಡ ಮಾಡಕ್ಕೆ ಹೋಗಬೇಡ ಅಂದ್ರೆ ಆ ದೇವ್ರು ನಮಗೆ ಮೆಚ್ಚುದಿಲ್ಲ. ನಮಗೂ ಮುಂದೆ ಒಂದೊಂದು ಹೆಣ್ಣ ಗಂಡ ಇರ್ತಾವ, ದೇವ್ರು ತೋರಿಸ್ಕೊಡ್ತಾನೆ ನಾವು ಹಂಗೆ ಮಾಡಿದ್ರೆ. ಇಲ್ವಾ ವೈನಿ, ನಾ ಏನು ತಪ್ಪ ತಿಳ್ಕೊಂಡಿಲ್ಲ, ನೀ ಯಾಕೆ ಹಂಗೆ ತಿಳ್ಕೊತಿ? ಕರೆನೆ ನಿನ್ನಂಥ ವೈನಿನ ಪಡಿಬೇಕಂದ್ರೆ ನಾ ಕರೆನೆ ಪುಣ್ಯ ಮಾಡೀನಿ. ಇಲ್ಲಿ ಆರ್ತಿ ಏನೋ ಯೋಚನೆ ಒಳಗೆ ಮುಳುಗಿರ್ತಾಳ್ರಿ. ಯಾಕಂದ್ರೆ ಆಕಿ ಹಿಂದಿನ ದಿನ ಅಂಕಿತಾ ಮತ್ತು ಯಾವುದೋ ಹುಡುಗನ ಜೊತೆ ಬೈಕ್ ಮೇಲೆ ಹೋಗೋದನ್ನ ಆಕಿ ಕಣ್ಣಾರೆ ನೋಡಿರ್ತಾಳೆ. ಆದ್ರೆ ಈಕಿ ನೋಡಿರೋದನ್ನ ಅಂಕಿತಾ ಗಮನಿಸಿರೋದಿಲ್ಲ. ಹಾಗಾಗಿ ಈ ವಿಷಯನ ಅವ್ರ ವೈನಿಗೆ ಹೇಳೋದ ಬೇಡ ಅಂತ ಆಕಿ ಗೊಂದಲಕ್ಕೀಡಾಗಿರ್ತಾಳೆ. ಯಾಕಂದ್ರೆ ಅವ್ರ ಅನ್ನ ತೀರ್ಕೊಂಡು ಭಾಳ ದಿನ ಆಗಿರಲ್ಲ, ಮತ್ತು ಅಂಥದ್ರಾಗ ನಾ ಈ ವಿಷಯ ನಮ್ಮ ವೈನಿಗೆ ಹೇಳಿದ್ರೆ ಆಕಿ ಎಲ್ಲಿ ಭಾಳ ದುಃಖ ಮಾಡ್ಕೋತಾಳೇನೋ, ಟೆನ್ಷನ್ ಮಾಡ್ಕೋತಾಳೇನೋ, ಮಾನಸಿಕ ಆಗ್ಬಿಡ್ತಾಳೇನೋ, ಇರೋದೊಂದು ಮಗಳನ್ನ ಆಕಿ ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕಂತ ಗಂಡ ಹೆಂಡತಿಗೆ ಭಾಳ ಇತ್ತು, ಈಗ ಹಿಂಗೆ ಹೇಳಿದ್ರೆ ಹೆಂಗೆ ಏನು ಎತ್ತ ಅಂತಂದು ಆಕಿ ಯೋಚನೆ ಒಳಗಿರ್ತಾಳೆ. ಆ ಕಡೆ ಈ ಇವತ್ತು ಮಾತಾಡಿದ್ದು ಶಿಲ್ಪ ಮಾತಾಡಿದ್ದು ಮಾತು ಆಕಿಗೆ ಸಂಶಯ ಹುಟ್ಟಿಸಿರ್ತೈತೆ ಆಲ್ರೆಡಿ ಯಶೋದಾಗ. ಆಕಿನೂ ಹೇಳೇ ಬೇಡ ಅಂತ ಆಕಿ ಯೋಚನೆ ಮಾಡ್ತಿರ್ತಾಳೆ. ಆದ್ರೆ ಈಕಿ ಕಣ್ಣಾರೆ ಅವ್ರು ಹೇಳಿದ್ದಷ್ಟೇ, ಆದ್ರೆ ಈಕಿ ಕಣ್ಣಾರೆ ಆರ್ತಿ ನೋಡಿರ್ತಾಳೆ. ಇದಕ್ಕೆ ಹೆಂಗೆ ಹೇಳಬೇಕು ಏನು ಅಂತ ಗೊತ್ತಾಗ್ಲಾರ್ದೆ ಹೇಳಬೇಕು ಬೇಡ ಅಂತ ಯೋಚನೆ ಮಾಡ್ಕೊಂತ ಕುಂತಿರ್ತಾಳೆ. ಶಿಲ್ಪ ಅಂದಿದ್ದ ಮಾತು ನಾ ಆರ್ತಿ ಮುಂದೆ ಹೇಳೇ ಬೇಡ, ಇನ್ನೂ ಏನೋ ನನಗೆ ಪಕ್ಕ ಅದ್ರ ಬಗ್ಗೆ ಅಷ್ಟು ಗೊತ್ತೇ ಇಲ್ಲ, ಮತ್ತು ಆಕಿ ಯಾಕೆ ಅಂಕಿತಾ ಹಂಗಂದ್ಲು? ಇವತ್ತು ಹೇಳೋದು ಬೇಡ, ಮನೆಗೆ ಹೋಗಿ ನಾನು ಹೋಗಿ ಗಮನಿಸ್ತೀನಿ ಆಕಿ ಅಂಕಿತಾನ. ಗಮನಿಸಿ ಆಕಿ ಏನು ಮಾಡ್ತಾ ಏನು ಎತ್ತ ನನಗೆ ವಿಷಯಕ್ಕೆ ಗೊತ್ತಾಯ್ತಂದ್ರೆ ನಾ ಆರ್ತಿ ಮುಂದೆ ಹೇಳಕ್ಕೆ ಚಲೋ ಆಗ್ತೈತಿ. ನಮಗೆ ಆರ್ತಿನರೇ ಬಿಟ್ಟರೆ ಯಾರದಾರ, ಏನು ಮುಂದೆ ಪರಿಹಾರ ಅನ್ನೋದು ಇಬ್ಬರು ಕೂಡ ಇದು ಮಾಡೋಣ. ಇದು ಏನು ಅನ್ನೋದು ನನಗೂ ಅರ್ಥ ಆಗ್ಲಾರ್ದಂಗೆ ಐತಿ, ಈಗ ಹೇಳೋದೇ ಬೇಡ. ಆರ್ತಿ ಆರ್ತಿ ಏನು ಯೋಚನೆ ಮಾಡತ್ತೀವ? ಹಂಗೆ ಕುಂತಿ? ಏನಿಲ್ವಾ ವೈನಿ, ಏನಿಲ್ಲ, ಅದ ಸುಮ್ಮ ಹಂಗೆ ಹಂಗೆ ಕೆಲಸದ್ದು ಅವು ಇವು ಇರ್ತಾವಲ್ಲ ಟೆನ್ಷನ್ಗಳು, ಅದ. ನಿಂದ್ರ ಚಾ ಮಾಡ್ಕೊಂಬರ್ತೀನಿ ನಿನಗೆ. ಈ ಚಾ ಏನು ಬ್ಯಾಡ್ ಬಿಡ, ಇದೇನು ಹೊರಗಿಂದ ಐತನ? ನೀನೇ ಬಾ, ಮನೆ ಕಡೆ ಒಟ್ಟ ಬಂದೇ ಇಲ್ಲ. ಚಂದ್ರು ಬಂದಿಲ್ಲ ನೀನ? ಇಲ್ವ ನೀ, ಅವ್ರದ್ದು ಸೂಟಿ ಐತಲ್ಲ ಇವತ್ತು, ಅವ್ರದ್ದು ಸೂಟಿ ಐತಿ, ನಂದು ಸೂಟಿ ಐತಿ, ಹೊರಗೆ ಹೋಗ್ಯಾರ ಅವರು. ದಿನ ಕೆಲಸ ಅದು ಇದು ಇದ್ದಿದ್ದೆ, ಹಂಗಾಗಿ ಹೊರಗೆ ದೋಸ್ತರ ಜೊತೆ ಹೊರಗೆ ಹೋಗ್ಯಾರ. ಹೌದನಾ, ಬ್ಯಾಸ್ರಕ್ಕೆ ಬಿಡು, ಮತ್ತೆ ದಿನ ಕೆಲ್ಸಕ್ಕೆ ಹೋಗಿ ಬಂದು ಹೋಗಿ ಬಂದು ಮತ್ತೆ ಅವ್ರಿಗೆ ಒಂದಿಟ್ಟು ಹೊರಗೆ ಅಡ್ಡಾಡ್ದಾಗ ಸಮಾಧಾನ ಆಗೋದಿಲ್ಲ. ನೀನೇ ಬಾ, ಮತ್ತೆ ಸೂಟಿ ಐತಿ ಬಾ.
ಮೂವರು ಆರಾಮದಾರವ ನೀ? ಹ್ಞೂ, ಆರಾಮದಾರವ, ಆರಾಮದಾರ. ಆಕಿ ಒಂದಿಟ್ಟು ನೆಗಡಿ ಬಂದಂಗೆ ಆಗೈತಿ, ಅದಕ್ಕೆ ಗುಳಿಗೆ ತೊಗೊಂಡು ಹೋದ್ರಾಯ್ತದ ಬಂದಿದ್ದೆ. ನೀನು ಬಂದೇ ಇಲ್ಲಲ್ಲ, ಅದಕ್ಕೆ ಮತ್ತೆ ಮನೆಗೆ ಒಂದಿಟ್ಟು ಹಾಯ್ದು ಹೋದ್ರ ಅಂತ ಬಂದೆ. ಹ್ಞೂ, ಸಂಜೆಗೆ ಬರ್ತೀನಿ ತಗೋ ನೀ, ಸಂಜೆಗೆ ಇವತ್ತ ಬರ್ತೀನಿ. ಅಂಕಿತ ಮನೆಗೆ ಇರ್ಬೇಕಲ್ಲ, ಇವತ್ತೇನು ಸಂಡೇ ಸೂಟಿ ಇವತ್ತ. ಹ್ಞೂ, ಮನೆಗೆ ಇದ್ಲು. ಆಯ್ತು, ಇನ್ನ ಸಂಜೆಗೆ ಬರ್ತೀನ. ಈಗ ಚಾ ಮಾಡ್ಕೊಂಡ್ ಬರ್ತೀನಿ ಅಂದ್ರ.